ಅಣ್ಣ ಕೂಲಿ ಕೆಲಸ ಬರ್ತೀಯಾ?
ಹ್ಞೂ, ಏನು ಕೆಲಸ ಅಣ್ಣ?
ಈ ಗಾರೆ ಕೆಲಸದವ್ರು ಹೆಲ್ಪರ್ ಬೇಕಣ್ಣ.
ಅಣ್ಣ ಬರ್ತೀನಿ, ಸಾವಿರ ರೂಪಾಯಿ ಕೂಲಿ ಕೊಡ್ಬೇಕು.
ನಾವು ಏಣ ಹಿಂಗೆ ಕೇಳ್ತೀಯ, ಎಲ್ಲ ಐನೂರು ಆರ್ನೂರು ರೂಪಾಯಿ ಕೇಳ್ತಾರೆ ಹೆಲ್ಪರ್ಗೆ ಅಷ್ಟೇ, ನೀನು ಸಾವಿರ ರೂಪಾಯಿ ಕೇಳ್ತೀಯ. ಏ ಪರಿಚಯದವ್ರು ಇದ್ರು ಕಣ, ಅದಕ್ಕೆ ಅವರಿಲ್ಲ ಎಲ್ಲೋ ಹೋಗೋರೆ, ಅದಕ್ಕೆ ನೀನು ಕರೆದಿದ್ದು.
ಅಣ್ಣ ಮತ್ತೆ ಪರಿಚಯದವ್ರು ಇದ್ರೆ ಅಂದಿಲ್ಲ, ಅವ್ರನ್ನ ಕರ್ಕೊಂಡು ಬಿಡು. ಏನು ಇನ್ನೂರು ಮುನ್ನೂರಕ್ಕೂ ಬಂದ್ಬಿಡ್ತಾರೆ. ಅವ್ರ ಕೆಲಸ ನಮ್ಮ ಕೆಲಸ ನೋಡು ಹೆಂಗೆ ಮಾಡ್ತೀವಿ. ಒಂದು ಸಾವಿರ ರೂಪಾಯಿ ಕೊಟ್ರೆ ಈಗ ಬರ್ತೀನಿ.
ಹ್ಞೂ ಪರಿಚಯದವ್ರು ಅಂತ ನಾಳೆ ಸಿಗಾಕೊಂಡಲ್ಲಪ್ಪ, ಇನ್ನೂರು ಮುನ್ನೂರು ಬರ್ತಾರೆ ಅಂತೇಳಿ ಸಾವಿರ ರೂಪಾಯಿ ಕೇಳ್ತಾನೆ. ಇನ್ನೇನು ಮಾಡಕ್ಕೆ, ಕರ್ಕೊಂಡು ಹೋಗೋಣ, ಕೆಲಸ ಆಗ್ಬೇಕು. ಚಳಿ ಒಂದು ಕೊಬ್ಬು ಬೀಳಿಸ್ತೀನಿ, ಕರ್ಕೊಂಡೋಗಿ. ಆಯ್ತು ಆಯ್ತು ಬಾರಪ್ಪ, ಕೊಡ್ತೀನಿ ಬಾರೋ.
ಅಣ್ಣ ಬರ್ತೀನಿ, ನಾನು ಕಂಡೀಷನ್ ಅದ ನೋಡು.
ನಿಂದೇನಪ್ಪ ಕಂಡೀಷನ್?
ಏನಿಲ್ಲ, ಈಗ ಮಧ್ಯಾಹ್ನ ಊಟ ಕೊಡಿಸ್ಬೇಕು, ಎರಡು ಟೈಮ್ ಟೀ ಕೊಡಿಸ್ಬೇಕು, ನಾಲ್ಕು ವಿಮಲ್ ಕೊಡಿಸ್ಬೇಕು ಅಂದ್ರೆ ಬರ್ತೀನಿ.
ಮತ್ತೆ ತಿಂಡಿ ಗಿಂಡಿ ತಂದ ಏನು?
ತಿಂಡಿ ಇಲ್ಲಣ್ಣ, ತಿಂದಿರಲ್ಲ. ಈ ದಾರಿ ಹೋಗ್ಬೇಕಾದ್ರೆ ತಿಂಡಿ ತಿನ್ನಿಸ್ಕೊಂಡು ಹೋಗ್ಬೇಕು.
ಬಾರ ಬಾರ ಹತ್ತು ಕೊಡಿಸ್ತೀನಿ.
ಹಾಂ ಬಂತಣ್ಣ. ಅಣ್ಣ ಇನ್ನೊಂದು ಕಂಡೀಷನ್ ಇತ್ತು ನಂದು.
ಬಾ ಹೇಳಪ್ಪ.
ಕರೆಕ್ಟಾಗಿ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ನನಗೆ ಕೆಲಸ ಬಿಟ್ಟು ಬಿಡ್ಬೇಕು, ಕೆಲಸ ತಂದು ಬಿಟ್ಟು ಬಿಡ್ಬೇಕು ನಾನು.
ಕುಂದಪ್ಪ ಫಸ್ಟ್ ಕುತ್ಕೋ ಬಾ, ಕೆಲಸ ಮಾಡು ಈಗಲೇ ಎಲ್ಲ ಕಂಡೀಷನ್.
ಹಾಂ.
ಅಣ್ಣ ಒಂದ್ ನಿಮಿಷ ಬಂದೆ ಬಂದೆ, ಯಾರೋ ಕೆಲ್ಸಕ್ಕೆ ಹೇಳಿದ್ರಲ್ಲ ಅಣ್ಣ, ಕೂಲಿ ಆಳು ಹುಡುಕ್ತಾ ಇದ್ದೆ, ಸಿಕ್ರಾ?
ಹಾಂ ನೋಡಪ್ಪ, ಈಗ ಸಿಕ್ಕರು ಕರ್ಕೊಂಡು ಹೋದಾಗಿನಿ.
ಅಣ್ಣ ಎಷ್ಟು ಕೂಲಿ ಮಾತಾಡಿದ್ದು ನಿನ್ನೆ ಹೇಳಿದ್ರಲ್ಲ?
ಏ ಸಾವಿರ ರೂಪಾಯಿ ಕೇಳ್ತಾರಪ್ಪ, ನಾಲ್ಕು ನಾಲ್ಕು ವಿಮಲ್ ಬೇಕು, ಊಟ ತಿಂಡಿ ಕೊಡಿಸ್ಬೇಕು, ಎರಡು ಟೈಮ್ ಟೀ, ಏನು ಮಾಡೋಣ, ಕರ್ಕೊಂಡು ಹೋಗ್ಬೇಕು.
ಅಣ್ಣ ನಿಮ್ಮಲ್ಲಿ ತಿಂಡಿ ಏನು ಬೇಡ, ಏಳ್ನೂರು ರೂಪಾಯಿ ಕೊಡು, ನಾವು ಬಂದ್ಬಿಡ್ತೀವಿ.